ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 21ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಿಭೀಷಣನ ಬಳಿಯಲ್ಲಿ ಸುಗ್ರೀವ, ಲಕ್ಷ್ಮಣಾದಿ ಎಲ್ಲ ವಾನರ ವೀರರು ಸಮುದ್ರವನ್ನು ದಾಟುವ ಉಪಾಯವನ್ನು ಕೇಳಿದಾಗ ಆತನು ಸಗರ ವಂಶಕ್ಕೆ ಸೇರಿದಂತಹ, ಸಗರ ಮಹಾರಾಜನ ವಂಶಕ್ಕೆ ಸೇರಿದಂತಹವನು ಶ್ರೀರಾಮ. ಸಗರ ಮಹಾರಾಜನು ಇಕ್ಷ್ವಾಕು ವಂಶದ ಚಕ್ರವರ್ತಿ. ಆತನಿಂದಲೇ ಸಮುದ್ರ ರಾಜನು ಉಪಕೃತನಾಗಿರುವನು. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನು ಸಮುದ್ರ ರಾಜನನ್ನೇ ಪ್ರಾರ್ಥಿಸಲಿ, ಆತನೇ ತನ್ನ ಮೇಲೆ ಸೇತುವೆ ಕಟ್ಟುವಂತಹ ಒಂದು ಯೋಗ್ಯವಾದ ಉಪಾಯವನ್ನು ಹೇಳುತ್ತಾನೆ ಎಂದು ಹೇಳುತ್ತಾನೆ. ಆಗ ಅವರೆಲ್ಲರೂ ಕೂಡ ಶ್ರೀರಾಮನಲ್ಲಿ ಆ ಉಪಾಯವೇ ಸರಿಯಾದುದೆಂದು ಅನುಮೋದಿಸಿದಾಗ ಸಕಲ ಲೋಕಕ್ಕೂ ಶರಣ್ಯವನಾಗಿರುವಂತಹ, ಅಂದರೆ ಸಕಲ ಲೋಕವು ಶರಣು ಬರುವುದಕ್ಕೆ ಯೋಗ್ಯನಾಗಿರುವಂತಹ, ಸಕಲ ಲೋಕದ ಎಲ್ಲ ಜೀವಿಗಳಿಗೂ ಅಭಯವನ್ನು ಕೊಡುವಂತಹ ಶ್ರೀರಾಮಚಂದ್ರನು ಲೋಕ ವಿಡಂಬನಾರ್ಥವಾಗಿ ಸ್ವತಃ ತಾನೇ ಸಮುದ್ರರಾಜನಲ್ಲಿ ಶರಣಾಗಿ ಆತನಲ್ಲಿ ಪ್ರಾರ್ಥಿಸುತ್ತಾನೆ. ಅದಕ್ಕಾಗಿ ಆತ ದರ್ಭಾಸನವನ್ನು ದಳದಲ್ಲಿ ಸಮುದ್ರ ತೀರದಲ್ಲಿ ದರ್ಭಾಸನದ ಮೇಲೆ ಕುಳಿತುಕೊಳ್ಳುತ್ತಾನೆ. ಆ ಬಳಿಕ ಶತ್ರುಮರ್ದನನಾದ ರಾಮನು ಸಮುದ್ರದ ದಡದಲ್ಲಿ ದರ್ಬೆಗಳನ್ನು ಹಾಸಿ ಸಮುದ್ರಕ್ಕೆ ಕೈಗಳನ್ನು ಜೋಡಿಸಿ ಹಿಡಿದು ಸರ್ಪದ ಶರೀರದಂತೆ ಕಾಂತಿಯುಕ್ತವಾದ ತೋಳನ್ನು ತಲೆದಿಂಬಾಗಿ ಮಾಡಿಕೊಂಡು ಪೂರ್ವಾಭಿಮುಖವಾಗಿ ಪವಡಿಸಿದನು. ಸುವರ್ಣಮಯವಾದ ಆಭರಣಗಳಿಂದ ಅಲಂಕೃತವಾಗಿದ್ದ ಆ ತೋಳನ್ನು ಪೂರ್ವದಲ್ಲಿ ಒಳ್ಳೆಯ ಬಂಗಾರದ ತೋಳ್ಬಳೆಗಳನ್ನು, ಉತ್ತಮವಾದ ಮುಕ್ತಾಭರಣಗಳನ್ನು ತೊಟ್ಟಿದ್ದ ಬಾಹುಗಳಿಂದ ಶ್ರೇಷ್ಠರಾದ ಪರಿಚಾರಕ ಸ್ತ್ರೀಯರು ಎಷ್ಟೋ ಬಾರಿ ಒತ್ತಿದ್ದರು. ಅಗರು ಚಂದನಗಳಿಂದ ಪೂರ್ವದಲ್ಲಿ ಲೇಪಿತವಾಗುತ್ತಿದ್ದ ಆ ಬಾಹುವು ಬಾಲ ಸೂರ್ಯನ ತೇಜಸ್ಸಿನಿಂದ ಕೂಡಿದ ಚಂದನಗಳಿಂದ ಅಲಂಕೃತವಾದ ಹಾಸಿಗೆಯಲ್ಲಿ ಪೂರ್ವದಲ್ಲಿ ಸೀತೆಯ ಶಿರಸ್ಸಿನಿಂದ ಕಂಗೊಳಿಸುತ್ತಿತ್ತು. ಅಂದರೆ ಸೀತೆಯು ಆತನ ತೋಳಿನ ಮೇಲೆ ತಲೆಯಿಟ್ಟು ಮಲಗುತ್ತಿದ್ದಳೆಂದು. ಗಂಗೆಯ ನೀರಿನಲ್ಲಿ ವಾಸಿಸುತ್ತಿದ್ದ ತಕ್ಷಕನೆಂಬ ಸರ್ಪರಾಜನ ಶರೀರದಂತಿದ್ದಿತು ಆತನ ತೋಳು. ರಣರಂಗದಲ್ಲಿ ಆ ಬಾಹುವು ಗೋಪುರದ ಬಾಗಿಲ ಗುಳಿಯಂತಿದ್ದು ಶತ್ರುಗಳಿಗೆ ಶೋಕವರ್ಧಕವಾಗಿಯೂ ಮಿತ್ರರಿಗೆ ಆನಂದದಾಯಕವಾಗಿಯೂ ಇತ್ತು. ದೀರ್ಘವಾದ ಆ ಬಾಹುವು ಸಮುದ್ರದವರೆಗಿನ ಭೂಮಂಡಲಕ್ಕೆಲ್ಲ ಆಶ್ರಯಭೂತವಾಗಿದ್ದು ಪ್ರದಕ್ಷಿಣಾಕಾರವಾಗಿ ಬಾಣಗಳನ್ನು ಬಿಡುವಾಗ ಬಿಲ್ಲಿನ ಹೆದೆಯ ಹೊಡೆತದಿಂದ ಅದರ ಚರ್ಮವು ಸುಲಿದಿತ್ತು. ಸಮರ್ಥನಾದ ಆತನು ಸಾವಿರಾರು ಗೋವುಗಳನ್ನು ದಾನ ಮಾಡಿದ ಮಹಾಪರಿಘದಂತಿದ್ದ ಮಹಾಭುಜಯುಕ್ತವಾದ ಆ ಬಲತೋಳನ್ನು ತಲೆದಿಂಬಾಗಿಟ್ಟುಕೊಂಡು ಈಗ ನನಗೆ ಮರಣ ಇಲ್ಲವೇ ಸಮುದ್ರದ ಶರಣ ತರಣ ಎಂದು ಸಂಕಲ್ಪಿಸಿದನು. ಅಂದರೆ ಆ ಮರಣ ಅಂತ ಸಮುದ್ರ ರಾಜನು ತನಗೆ ಶರಣಾಗತನಾಗುವವರೆಗೂ ತಾನು ಈ ರೀತಿಯಾಗಿ ಉಪವಾಸದಲ್ಲಿ ಮಲಗುವೆನೆಂದು ಸಂಕಲ್ಪಿಸಿಯೇ ಆ ರೀತಿ ದರ್ಭಶಯನನಾಗುತ್ತಾನೆ.
ಹೀಗೆ ಸಂಕಲ್ಪಿಸಿ ಮಹಾಬಾಹುವಾದ ರಾಮನು ಪರಿಶುದ್ಧನಾಗಿ ವ್ರತನಿಯಮಗಳನ್ನು ಧರಿಸಿ ವಿಧಿ ಪ್ರಕಾರ ಸಮುದ್ರವನ್ನು ಪ್ರಾರ್ಥಿಸುತ್ತಾ ಮಲಗಿದನು. ನೆಲದಲ್ಲಿ ದರ್ಭೆಗಳನ್ನು ಹಾಸಿ ನಿಯಮಗಳನ್ನು ಅನುಸರಿಸುತ್ತಾ ಎಚ್ಚರಿಕೆಯಿಂದ ಇರುತ್ತಾ ಮಲಗಿದ್ದ ಆ ರಾಮನಿಗೆ 3 ರಾತ್ರಿಗಳು ಕಳೆದು ಹೋದವು. ಪ್ರಪಂಚದ ಎಲ್ಲರಿಗೂ ಕೂಡ ಸಂದರ್ಭಾನುಸಾರ ಯಾರು ಶಕ್ತಿಶಾಲಿಗಳೋ ಅವರಲ್ಲಿ ನಾವು ಶರಣಾಗತ ಭಾವವನ್ನು ತೋರಿಸುತ್ತಾ ಅವರೊಡನೆ ನಾವು ಒಪ್ಪಂದವನ್ನು ಮಾಡಿಕೊಳ್ಳಬೇಕು, ಅವರಲ್ಲಿ ಶರಣಾಗಬೇಕು, ಪ್ರಾರ್ಥಿಸಬೇಕು. ಅದನ್ನೇ ಭಗವಂತನು ಲೋಕವಿಡಂಬನಾರ್ಥವಾಗಿ ಇಲ್ಲಿ ತೋರಿಸುತ್ತಿರುವನು. ನೀತಿಗಳನ್ನು ಬಲ್ಲವನು ಧರ್ಮವತ್ಸಲನೂ ಆದ ರಾಮನು ಅಲ್ಲಿ 3 ರಾತ್ರಿಗಳು ಮಲಗಿ ನದಿಗಳಿಗೆ ಪತಿಯಾದ ಸಮುದ್ರರಾಜನನ್ನು ಉಪಾಸನೆ ಮಾಡಿದನು. ರಾಮನು ಪರಿಶುದ್ಧನಾಗಿ ಸೂಕ್ತವಾದ ರೀತಿಯಲ್ಲಿ ಪೂಜಿಸಿದರು ಮಂದ ಬುದ್ಧಿಯುಳ್ಳವನಾದ ಸಮುದ್ರರಾಜನು ರಾಮನಿಗೆ ಕಾಣಿಸಿಕೊಳ್ಳಲಿಲ್ಲ. ಅಲ್ಲಿಗೆ ವಿಭೀಷಣನು ಹೇಳಿದ್ದು, ಲಕ್ಷ್ಮಣ ಸುಗ್ರೀವರು ಅನುಮೋದಿಸಿದ್ದು ವ್ಯರ್ಥವೆಂಬುದು ಅವರಿಗೆ ಅರಿವಾಗುವಂತಿತ್ತು. ಇಲ್ಲದೆ ರಾಮನೇ ಮುಂದಾಗಿ ಸಮುದ್ರರಾಜನ ಮೇಲೆ ಕೋಪವನ್ನು ವ್ಯಕ್ತಪಡಿಸಿದ್ದರೆ ಆಗ ಶ್ರೀರಾಮಚಂದ್ರನು ದಬ್ಬಾಳಿಕೆ ಮಾಡುವವನಂತೆ ಕಂಡುಬರುತ್ತಿದ್ದ. ಈಗ ಶ್ರೀರಾಮಚಂದ್ರನು 3 ದಿನಗಳು ಉಪವಾಸದಿಂದ ಸಮುದ್ರ ತೀರದಲ್ಲಿ ಮಲಗಿದ್ದಾಗ ಅವರೆಲ್ಲರಿಗೂ ಕೂಡ ಅವರೆಲ್ಲರ ಕೋಪ ಈಗ ಸಮುದ್ರ ರಾಜನ ಕಡೆಗೆ ತಿರುಗಿರುತ್ತದೆ. ಆಗ ಕೆಂಪಾದ ಕಡೆಗಣ್ಣುಳ್ಳವನಾದ ರಾಮನು ಸಮುದ್ರರಾಜನ ಮೇಲೆ ಕೋಪಗೊಂಡು ಸಮೀಪದಲ್ಲಿ ಶುಭಲಕ್ಷಣ ಸಂಪನ್ನನಾದ ಲಕ್ಷ್ಮಣನನ್ನು ಕುರಿತು ಇಂತೆಂದನು: ತನ್ನನ್ನು ಕಾಣಿಸಿಕೊಳ್ಳದಿರುವುದು ಇದು ಸಮುದ್ರರಾಜನ ಗರ್ವ. ಸತ್ಪುರುಷರ ಗುಣಗಳಾದ ಶಾಂತಿ, ಸಹನೆ, ರುಜುಸ್ವಭಾವ, ಪ್ರಿಯ ನುಡಿಗಳು ಗುಣಶೂನ್ಯರಲ್ಲಿ ಅಸಾಮರ್ಥ್ಯದ ಕುರುಹುಗಳೆಂದು ಪರಿಗಣಿಸಲ್ಪಡುತ್ತವೆ. ಆತ್ಮ ಪ್ರಶಂಸೆ ಮಾಡಿಕೊಳ್ಳುವವನನ್ನು, ದುಷ್ಟನನ್ನು, ಧೂರ್ತನನ್ನು, ಇಲ್ಲಿಂದಲ್ಲಿಗೆ ಸುಮ್ಮನೆ ಸುತ್ತುವವನನ್ನು, ಎಲ್ಲರನ್ನೂ ಶಿಕ್ಷಿಸುವವನನ್ನು ಜನಗಳು ಗೌರವಿಸುತ್ತಾರೆ. ಲಕ್ಷ್ಮಣ, ಈ ಲೋಕದಲ್ಲಿ ಸಾಮೋಪಾಯಗಳಿಂದ ಕೀರ್ತಿಯಾಗಲಿ, ಅಂದರೆ ಗುಣವಂತನೆಂದು ಕೀರ್ತಿಯಾಗಲಿ, ವೀರನೆಂದು ಯಶಸ್ಸಾಗಲಿ, ರಣರಂಗದಲ್ಲಿ ಜಯವಾಗಲಿ ಒದಗದು. ಸೌಮಿತ್ರಿ, ಈಗ ನನ್ನ ಬಾಣಗಳಿಂದ ಸೀಳಲ್ಪಟ್ಟ ಮೊಸಳೆಗಳು ಸಮುದ್ರದ ನೀರನ್ನು ತಡೆಗಟ್ಟಿ ಎಲ್ಲ ಕಡೆಯೂ ತೇಲುತ್ತಿರುವುದನ್ನು ನೋಡುವವನಾಗು. ದೊಡ್ಡ ಮೀನುಗಳ ಶರೀರಗಳನ್ನು, ಆನೆಗಳಂತಿರುವ ಜಲಚರ ಪ್ರಾಣಿಗಳ ಸೊಂಡಿಲುಗಳನ್ನು, ಸರ್ಪಗಳ ಶರೀರಗಳನ್ನು ನಾನು ಸೀಳುವುದನ್ನು ನೋಡು. ಈಗ ದೊಡ್ಡ ಯುದ್ಧವನ್ನು ಮಾಡಿ ಶಂಖಗಳನ್ನು, ಮುತ್ತಿನ ಚಿಪ್ಪುಗಳ ರಾಶಿಯನ್ನು, ಮೀನುಗಳನ್ನು, ಮೊಸಳೆಗಳನ್ನು ಒಳಗೊಂಡ ಸಮುದ್ರನನ್ನು ಬಾಣಗಳಿಂದ ಬತ್ತಿಸಿ ಬಿಡುವೆನು. ಸಹನೆಯಿಂದ ಕೂಡಿದ ನನ್ನನ್ನು ಈ ಸಮುದ್ರನು ಅಸಮರ್ಥನೆಂದು ತಿಳಿದಿರುವನು. ಇಂತಹ ಜನಗಳಲ್ಲಿ ಸಹನೆಗೆ ಧಿಕ್ಕಾರವಿರಲಿ. ಸಾಮೋಪಾಯಕ್ಕೆ ಸಮುದ್ರರಾಜನು ತನ್ನ ರೂಪವನ್ನು ತೋರುತ್ತಿಲ್ಲ. ಲಕ್ಷ್ಮಣ, ಧನುಸ್ಸನ್ನು ತಾ, ವಿಷಸರ್ಪಗಳಿಗೆ ಸಮಾನವಾದ ಬಾಣಗಳನ್ನು ಕೊಡು, ಸಮುದ್ರನನ್ನು ಬತ್ತಿಸಿ ಬಿಡುವೆನು. ಕಪಿಗಳು ಕಾಲ್ನಡಿಗೆಯಿಂದಲೇ ಹೋಗಲಿ. ಸಮುದ್ರವು ಅಕ್ಷೋಭ್ಯ ಅಂದರೆ ಬತ್ತಿಸಲಾಗದು ಎಂದು ಹೆಸರಾಗಿದ್ದರೂ ನನ್ನ ಕೋಪದಿಂದಲೇ ಅದನ್ನು ಬತ್ತಿಸಿ ಬಿಡುವೆನು. ಎಲ್ಲೆಗಳನ್ನು ದಾಟುವುದಿಲ್ಲವೆಂದು ಸಮುದ್ರನಿಗೆ ಹೆಸರಿದ್ದರು ಅಲೆಗಳ ರಾಶಿಗಳುಳ್ಳ ಸಮುದ್ರನನ್ನು ಈಗಲೇ ಎಲ್ಲೆಗಳನ್ನು ಮೀರುವಂತೆ ಅಥವಾ ಆತನಿಗೆ ಎಲ್ಲೆಗಳೇ ಇಲ್ಲದಂತೆ ಬಾಣಗಳಿಂದ ಮಾಡಿಬಿಡುವೆನು. ಮಹಾದಾನವರಿಂದ ತುಂಬಿರುವ ಮಹಾ ಸಮುದ್ರವನ್ನು ಬತ್ತಿಸಿ ಬಿಡುವೆನು. ಹೀಗೆ ಹೇಳುತ್ತಾ ರಾಮನು ಧನುಸ್ಸನ್ನು ಕೈಯಲ್ಲಿ ಹಿಡಿದು ಕೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ ಪ್ರಳಯ ಕಾಲದ ಅಗ್ನಿಯಂತೆ ಜ್ವಲಿಸುತ್ತಾ ನೋಡಲ ಸಾಧ್ಯನಾದನು. ಭಯಂಕರವಾದ ಧನುಸ್ಸನ್ನು ಒತ್ತಿ ಹಿಡಿದು ಬಾಣಗಳಿಂದ ಲೋಕವನ್ನೇ ನಡುಗಿಸುತ್ತಾ ದೇವೇಂದ್ರನು ವಜ್ರಾಯುಧವನ್ನು ಬಿಡುವಂತೆ ತೀಕ್ಷ್ಣವಾದ ಬಾಣಗಳನ್ನು ಬಿಟ್ಟನು. ಮಹಾವೇಗವುಳ್ಳ ಉತ್ತಮವಾದ ಆ ಬಾಣಗಳು ಕಾಂತಿಯಿಂದ ಜ್ವಲಿಸುತ್ತಾ ಭಯಗೊಂಡ ಸರ್ಪಗಳಿಂದ ಕೂಡಿದ ಸಮುದ್ರದ ನೀರನ್ನು ಪ್ರವೇಶಿಸಿದವು. ಆಗ ಮೊಸಳೆಗಳು ಅಂದರೆ ಮೊಸಳೆಗಳು, ಮೀನುಗಳು, ಮಕರಗಳು ಉಳ್ಳ ಸಮುದ್ರದಲ್ಲಿ ಅಧಿಕವಾದ ನೀರಿನ ವೇಗವು, ಗಾಳಿಯ ಧ್ವನಿಯು ಮಹಾ ಭಯಂಕರವಾಗಿ ಉಂಟಾಯಿತು. ಕೂಡಲೇ ಆ ಮಹಾಸಮುದ್ರವು ದೊಡ್ಡ ಅಲೆಗಳ ರಾಶಿಗಳಿಂದ ವಿಸ್ತೃತವಾಗಿ ಆ ಅಲೆಗಳಲ್ಲಿ ಶಂಖಗಳು, ಮುತ್ತುಗಳು ಕೂಡಿಕೊಂಡು ಹೊರಬಂದವು. ಅಲೆಗಳು ಹೊಗೆಯಿಂದ ತಿರುಗಲಾರಂಭಿಸಿದವು. ಒಳಗಿದ್ದ ಹೊಳೆಯುವ ಮುಖಗಳು, ಹೊಳೆಯುವ ಕಣ್ಣುಗಳು ಉಳ್ಳ ಸರ್ಪಗಳು, ಪಾತಾಳದ ಬುಡದಲ್ಲಿ ವಾಸ ಮಾಡುವ ಮಹಾಪರಾಕ್ರಮಿಗಳಾದ ದಾನವರು ದುಃಖಗೊಂಡರು. ಸಮುದ್ರರಾಜನ ಅಲೆಗಳು ವಿಂಧ್ಯ ಮಂದರ ಪರ್ವತಗಳಷ್ಟು ದೊಡ್ಡದಾಗಿ ಮೊಸಳೆಗಳೊಡನೆಯೂ ಮಕರಗಳೊಡನೆಯೂ ಸಾವಿರ ಗಟ್ಟಲೆಯಾಗಿ ಮೇಲಕ್ಕೆದ್ದವು. ಸುಳಿಗಳೆದ್ದು ತಿರುಗುತ್ತಿದ್ದ ಅಲೆಗಳ ಸಮುದಾಯದಿಂದಲೂ ಭಯಗೊಂಡ ಸರ್ಪಗಳಿಂದಲೂ ರಾಕ್ಷಸರಿಂದಲೂ ಮೇಲಕ್ಕೆ ಚಿಮ್ಮಲ್ಪಟ್ಟ ದೊಡ್ಡ ಮೊಸಳೆಗಳಿಂದಲೂ ಸಮುದ್ರವು ಕೂಡಿದುದಾಯಿತು. ಆ ಸಮಯದಲ್ಲಿ ಅಸಮಾನವಾದ ಧನುಸ್ಸನ್ನು ಬಲವಾಗಿ ಸೆಳೆಯುತ್ತಲಿದ್ದ ಭಯಂಕರ ವೇಗವುಳ್ಳವನಾಗಿ ರೋಷದಿಂದ ನಿಟ್ಟುಸಿರು ಬಿಡುತ್ತಿದ್ದ ರಾಮನ ಬಳಿಗೆ ಹಾರಿ ಬಂದು ಲಕ್ಷ್ಮಣನು ಬೇಡ ಬೇಡ ಎನ್ನುತ್ತಾ ಅವನ ಧನುಸ್ಸನ್ನು ಹಿಡಿದುಕೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 21ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.